ಚಾ ಕುಡಿಯೋ ಸತ ರೊಕ್ಕ ಇಲ್ಲ ಸರ್. ಅಂದಾಜು ಇದು ನೂರು ರೂಪಾಯಿ ಸರ್.
ಒಂದು ಎಷ್ಟು ಕೆಜಿ ಅದು?
ಇದು ಇಪ್ಪತ್ತೈದು ಇಪ್ಪತ್ತೇಳು ಕೆಜಿ ಬರ್ತದೆ ಸರ್.
ಯಾವ ತಗೊಳಲ್ವಾ?
ಸರ್, ತಗೊಂಡ್ರೆ ನಾವು ಇಲ್ಲ ಸರ್.
ನೀವು ತಗೊಳ್ಳಿ, ತಗೊಳಲ್ವಾ?
ನಾವು ವ್ಯಾಪಾರಸ್ಥರು ಕೊಟ್ಬಿಡ್ತೇವೆ ಸರ್.
ನೀವು ಸರ್.
ನಾವು ಖರೀದಿ ಮಾಡಲ್ಲ.
ಸರ್, ಇದು ತೂಕ ಎಲ್ಲ ಹೆಂಗ್ ಮಾಡ್ತೀರಾ ಸರ್ ಇದು?
ತೂಕ ಎಲ್ಲ.
ಎಲ್ಲಿದೆ ಸರ್ ಎಲೆಕ್ಟ್ರಾನಿಕ್ ಇಲ್ಲಿ?
ಎಲೆಕ್ಟ್ರಾನಿಕ್ ವೇಯಿಂಗ್ ಮಷಿನ್ ಐತಿಲ್ಲ.
ತರಿಸಿ.
ತರಿಸಿ ಮಾಡೋದು ಹೆಂಗಿದೆ?
ಅಲ್ಲ, ನಿಮ್ದು ವೇಮೆಂಟ್ ಇಲ್ವಾ?
ಸರ್, ನಮ್ದು ಪೇಮೆಂಟ್ ಅಂದ್ರೆ ವೇಬ್ರಿಜ್ ಇದೆ ಸರ್. ಅವ್ರು ಪೇಮೆಂಟ್ ಮಾಡೇ ಕೊಡ್ತೀವಿ. ಅವ್ರ ಕಡೆ ವೇಬ್ರಿಜ್.
ಅವರೆಲ್ಲ ಲೀಗಲ್ ಮೆಟ್ರಲ್ ಬಂದ್ರಿ ಇಲ್ಲಿ ಕ- ಎಲ್ಲ ಇವ್ರದ್ದು ವೇಯಿಂಗ್ ಮಿಷಿನ್ಗಳೆಲ್ಲಾನು ನಮ್ದು ಎವ್ರಿ ಇಯರ್ ಇದಾಗಿದೆ.
ಸ್ಟ್ಯಾಂಪ್ ಆಗಿದೆ, ಸ್ಟ್ಯಾಂಪಿಂಗ್.
ಸ್ಟ್ಯಾಂಪಿಂಗ್ ಮಾಡಿದ್ದೀರಾ? ಮಾಡ್ತಾರಲ್ಲ, ಆಗಿದೆಯಾ?
ಆಗಿದೆ ಸರ್, ಆಗಿದೆ.
ಎಲ್ಲಿ ಮತ್ತೆ ಅವರು ಸರ್ಟಿಫಿಕೇಟ್ ಹಾಕ್ಬೇಕಲ್ಲ, ಎಲ್ಲಾರು ಡಿಸ್ಕ್ಲೋಸ್ ಮಾಡ್ಬೇಕಲ್ಲ, ಮಾಡ್ಬೇಕು ತಾನೆ? ಹಾ, ಇಲ್ಲ, ಬಂದಿದ್ದಾರೆ ಅವರು.
ಸ್ಟ್ಯಾಂಡರ್ಡ್ ರೇಟ್ ತಂದಿದ್ದೀರಾ? ಮತ್ತೆ ಕೈ ಬೀಸ್ಕೊಂಡು ಯಾಕೆ ಬಂದ್ರಿ?
ತರ್ಬೇಕಲ್ಲ.
ಮತ್ತೆ ಅವ್ರು ಲೋಕಲ್ ಅವರು.
ತರ್ಸಿ. ಬದನೆಕಾಯಿ ಎಲ್ಲಿ ಬೆಳಿತೀರಿ?
ಮೈನಸ್ ಆಗೈತೆ, ಮೈನಸ್.
ಜೀರೋ ಮಾಡಕ್ ಬರ್ತೈತಲ್ಲ.
ಇವ್ರಿಗೆ ಗೊತ್ತಿಲ್ಲ.
ಸರಿ, ಇದು ಇದು.
ಏ, ಇದ್ರದ್ದು ಸರ್ಟಿಫಿಕೇಟ್ ತರಿಸಿ, ಸ್ಟ್ಯಾಂಪಿಂಗ್.
ಸ್ಟ್ಯಾಂಪಿಂಗ್ ರಿಸಿಪ್ಟ್ ತಗೊಂಬ.
ಸೆವೆಂಟಿ ಫೈವ್.
ಚಾರ್ಜ್ ಚಾರ್ಜ್ ಕಮ್ಮಿ ಆಗಿದೆ ಸರ್.
ಉಪಯೋಗಿಸಲ್ಲ ಇದನ್ನ.
ಚಾರ್ಜ್ ಇಲ್ಲ.
ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಕೆಜಿ ಇದೀನಿ, ಎಪ್ಪತ್ತೈದು ಹೋಗ್ತಾ ಇದೆ.
ಚಾರ್ಜ್ ಕಮ್ಮಿ ಆಗಿದೆ ಸರ್.
ಇದು ಹಂಗೆ ಮಾಡ್ತೀರಾ?
ಇಲ್ಲ ಇಲ್ಲ, ಹಂಗೆ ಮಾಡಂಗಿಲ್ಲ ಸರ್. ಇದೆಲ್ಲ ಕಾಟ ಜುಲೈ ಇಲ್ಲ.
ಸರ್, ಹಂಗೆಲ್ಲ ಇದು ಮಾಡಲ್ಲ ಸರ್.
ಇದು ಈ ಕಡೆ ಡಿಸ್ಪ್ಲೇ ಸ್ವಲ್ಪ ಇದೆ ಸರ್. ಅದು ಆ ಕಡೆ ನೋಡ್ರಿ, ಸೆವೆಂಟಿ ನೈನ್ ಇದೆ.
ಈ ಕಡೆ ಸೆವೆಂಟಿ ಫೈವ್ ತೋರಿಸ್ತಲ್ಲಣ್ಣ.
ಇಲ್ರಿ, ಅದು ಡಿಸ್ಪ್ಲೇ ಸ್ವಲ್ಪ ಒಂದ್ ಸೈಡ್ ಇದಾಗಿದೆ. ನಿನ್ನೆ ಒಂದ್ ಸ್ವಲ್ಪ ಬಿದ್ದು ಅದು ಇದಾಗಿದೆ. ಆ ಕಡೆ ಐತೆ ನೋಡ್ರಿ ಸರ್, ಆ ಕಡೆ ಇದೆ. ಆ ಕಡೆ ಕ್ಲಿಯರ್ ಇದೆ ನೋಡಿ ಸರ್.
ಸರಿ ಇಲ್ಲ ಸರ್.
ಆ ಕಡೆ ಕ್ಲಿಯರ್ ಇದೆ ನೋಡಿ ಸರ್. ಆ ಕಡೆ ಕ್ಲಿಯರ್ ಇದೆ ನೋಡಿ ಸರ್.
ಆ ಕಡೆ ನೋಡ್ರಿ, ಆ ಕಡೆ.
ಇಲ್ಲಿ ಎಪ್ಪತ್ತ ಎರಡು.
ಹಾ, ಅದು ಡಿಸ್ಪ್ಲೇ ಹೋಗಿದೆ ಸರ್. ಆ ಕಡೆ ಕ್ಲಿಯರ್ ಇದೆ ನೋಡಿ.
ಡಿಸ್ಪ್ಲೇ ಹೋದ್ಮೇಲೆ ಎಲ್ಲಿ ಅವರು? ಡಿಸ್ಪ್ಲೇ ಹೋದ್ಮೇಲೆ ಸ್ಟ್ಯಾಂಪಿಂಗ್ ಹೆಂಗ್ ಮಾಡೋದು?
ಆ ಕಡೆ, ಆ ಕಡೆ ಸರ್.
ನೀರಪ್ಪ, ಕಾನೂನು ಕೇಳ್ತಾ ಇದ್ದೀನಿ. ಇವಾಗ ನೋಡ್ರಿ, ಇಲ್ಲಿ ಸೆವೆಂಟಿ ಫೈವ್ ಮೇಲೆ, ಇಲ್ಲಿ ಸೆವೆಂಟಿ ಫೈವ್. ಬನ್ನಿ ಸರ್, ನನ್ನ
ಒಂದ್ ಗೆರೆ ಬೀಳ್ತಾ ಇತ್ರಿ ಅದು.
ಸೆವೆಂಟಿ ಬ್ರೋಕರ್, ಏಜೆಂಟ, ಟ್ರೇಡರ್, ಮೂರಲ್ಲಿ ಯಾವ್ದು ಯಾವ್ದು ಎಲ್ರಿ?
ದಲಾಲ್ರಾ? ನೀವ್ ಎಲ್ಲಿ ತರೋದು?
ರೈತರು ತೊಗೊಂಬರ್ತೀವಿ.
ಎಲ್ಲಿ ತಗೊಂಬರ್ತೀಯಾ?
ನಾನು ತೊಗೊಂಬರಂಗಿಲ್ಲ, ರೈತರು ತೊಗೊಂಬಂದು ಇಲ್ಲಿ ಬಿಟ್ಟಿರ್ತಾರೆ.
ನಿಮ್ ನಿಮಗೆ ಕಮಿಷನ್ ಹೆಂಗೆ? ಯಾರು ಕೊಡೋದು?
ರೈತರು ತಗೊಂತಾರೆ. ನಿಮ್ಗೆ ಎಷ್ಟು ಬರುತ್ತೆ ತಾಯಿ?
ಬನ್ನಿ, ನೀವು ಈ ಕಡೆ ಬನ್ನಿ, ಸಾಹೇಬ್ರ ಹತ್ರ ಬನ್ನಿ ನೀವು. ನೀವು ಅಲ್ಲಿ
ಬೆಳಗ್ಗೆ ಎಷ್ಟೊತ್ತು ಬರ್ತೀರಿ? ನಾಲ್ಕು ಗಂಟೆಯಿಂದ ಎಷ್ಟೊತ್ತು ಇರ್ತೀರಿ?
ಆರು ಗಂಟೆಗೆ ಹೋಗ್ತೀವಿ.
ಅವಾಗ ಎಷ್ಟು ಸಂಪಾದನೆ ಮಾಡ್ಕೊಂಡು ಹೋಗ್ತೀರಿ?
ಸಂಪಾದನೆ ಇರಲ್ರಿ.
ಮಾಲ್ ಹೆಂಗ್ ತಗೊಂಡಿರ್ತಾರ್ರಿ ಸರ್?
ವರ್ಕ್ ಮಾಡ್ತೇವ್ರಿ ಸರ್.
ನೀವು ನೀವು ಎಷ್ಟು ಕಮಿಷನ್ ಕೊಡ್ತೀರಿ?
ಕಮಿಷನ್ ಅಂದ್ರೆ ಒಂದ್ ನೂರು ರೂಪಾಯಿ ಅಷ್ಟೇ ರೀ ಅವ್ರಿಗೆ ಕೊಡೋದು.
ದಿನ ನೂರು ರೂಪಾಯಿ. ಸುಮ್ಮನೆ ನಿಂತ್ಕೊಳ್ಳೆ, ಸುಮ್ಮನೆ ನಿಂತ್ಕೋ.
ದಯವಿಟ್ಟು ಸುಮ್ಮನೆ ಆಗ್ಬೇಕು.
ಬಾಕ್ಸ್ನಾಗ.
ನೀನ್ ನಿಜ ಹೇಳ್ ತಾಯಿ.
ಕಮಿಷನ್ ಐತಿ ಸರ್, ಕಮಿಷನ್ ಬಾಕ್ಸ್ में कितना रहता होता
ಕಮಿಷನ್
ಕಮಿಷನ್ नहीं छोड़ो.
ಅಂದ್ರೆ ಸರ್, ನಾವು ಓಣಿ ಓಣಿ ಅಡ್ಡಾಡ್ತಾವ್ರಿ. ಓಣಿ ಓಣಿ ಅಡ್ಡಾಡಿದ್ರ ಅವ್ರು ಬಾಕ್ಸ್
ಕಮಿಷನ್ नहीं.
ಒಬ್ರು ನೂರು ರೂಪಾಯಿ ಕೊಡ್ತೀರಾ? ಒಬ್ರು ನೂರು ರೂಪಾಯಿ. ನೀವು ಒಬ್ರು ನೂರು, ನೀವು ನೂರು, ನೀವು
ಬಾಕ್ಸ್ ತಗೊಂಡ್ ಬೇರೆ ಕಡೆ ಹೋಗ್ತಾರೆ ಮಾರಕ್ಕೆ.
ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕವ್ರಿ. ಬೆಳಿಗ್ಗೆ ನಿಮ್ಗೆ ಒಂದು ಬೆಳಿಗ್ಗೆ ಗೊತ್ತಾಗುತ್ತಲ್ಲ ಮೆಟೀರಿಯಲ್ಗೆ ಇಷ್ಟು ಅಂತ.
ಇವಾಗ ಎಷ್ಟು ಸಂಖ್ಯೆ ಇದೆ, ಜನಸಂಖ್ಯೆ ಇಲ್ಲಿ ಹಾವೇರಿ? ಒಂದು ಲಕ್ಷ ಒಂದು ಲಕ್ಷ ಅರವತ್ನಾಲ್ಕು. ಎಷ್ಟು ತರಕಾರಿ ಬೇಕಾಗುತ್ತೆ ಅದ್ರ ಮೇಲೆ ಫಿಕ್ಸ್ ಮಾಡ್ತೀರಾ ನೀವು? ಬೆಳಗ್ಗೆ ಫಿಕ್ಸ್ ಮಾಡಲ್ಲ?
ಬೆಳಗ್ಗೆ ನಾವು ಫಿಕ್ಸ್ ಮಾಡಲ್ಲ ಸರ್.
ಅವರೇ fix
demand ಅಲ್ಲ, ಡಿಮ್ಯಾಂಡ್ ಡಿಮ್ಯಾಂಡ್ ಅಂಡ್ ಸಪ್ಲೈ ಮೇಲೆ.
ಅವರೇ ಅವರೇ ಫಿಕ್ಸ್ ಮಾಡ್ತಾರೆ.
ಅವರೇ ಡಿಮ್ಯಾಂಡ್ ಅಂಡ್ ಸಪ್ಲೈ ಮೇಲೆ.
ನೀವೇ ಫಿಕ್ಸ್ ಮಾಡಿಲ್ಲ?
ಆಪ್ಷನ್ ಇದೆ ಅಂದ್ರೆ?
ಆಪ್ಷನ್ ಇದೆ ಸರ್, ಆಪ್ಷನ್ ಮಾಡ್ತಾರೆ.
ಹೇಳಿ.
ಇಲ್ಲ, ಆಪ್ಷನ್ ಮಾಡೋದು.
ಅಲ್ಲಿ ಮುಂದ್ಗಡೆ ಆಪ್ಷನ್ ಮಾಡ್ತಾರೆ ಸರ್. ಅಲ್ಲೇ
ತುಂಬಾ ಒಳ್ಳೇದಾಗ್ಲಿ ತಾಯಿ.
ಸರ್, ನಮಸ್ಕಾರ ಸರ್.
ನಿಮಗೆ ಇದು ಎಲ್ಲ ಬರ್ತಾ ಇಲ್ವಾ?
ಏನ್ರಿ ಸರ್?
ಪೆನ್ಷನ್ ಗಿನ್ಷನ್ ಬರ್ತಾ ಇಲ್ವಾ?
ಬರ್ತಾವ್ರಿ ಸರ್, ಬರ್ತಾವ್ರಿ ಬರ್ತಾವ್ರಿ ಸರ್. ಎಂಟ್ನೂರು ರೂಪಾಯಿ ಬರ್ತಾವ್ರಿ ಸರ್.
ಮಕ್ಳಿಲ್ವಾ?
ಏನ್ ಸರ್?
ಮಕ್ಕಳೆಲ್ಲ ಇಲ್ವಾ?
ಇಲ್ರಿ ಸರ್, ಗಂಡ್ಮಕ್ಳು ಇಲ್ರಿ, ಹೆಣ್ಮಕ್ಳು ಒಬ್ರು.
ಅವರು ಕೆಲ್ಸಕ್ಕೆ ಓದ್ ಓದ್ತಾ ಇಲ್ಲ. ಅವ್ರ್ ನೀವು ಒಬ್ಬೊಬ್ರೆ? ಯಜಮಾನ್ರು ಏನ್ ಮಾಡ್ತಾರೆ?
ಹಾಗಾಗಿ ಹಾಗಾಗಿ ಸಮಸ್ಯೆ ಆಯ್ತು ಅಂತ ಪಾಪ ಮಾಡ್ತಾರೆ.
ಸರ್, ಯಜಮಾನ್ರಿ ಇಲ್ರಿ.
ಏ ನೂರ ಇನ್ನೂರು ರೂಪಾಯಿ ದುಡಿತಾರೆ ಸರ್ ಅವರು. ಅಲ್ದ್ರ ನೂರ ಇನ್ನೂರು ರೂಪಾಯಿ ದುಡಿತಾರೆ.
ಟಾಯ್ಲೆಟ್ ಎಲ್ಲ ಇದೆ ನಮ್ಮಲ್ಲಿ.
ಸೊಪ್ಪು ತರಕಾರಿ ಅಷ್ಟೇನಾ ನಿಮ್ದು?
ಪಾಯ್ಖಾನೆ ಇದೆ.
ಅಲ್ಲ, ನಿಮ್ದು ಸೊಪ್ಪು ಅಷ್ಟೇನಾ?
ಪಾಯ್ಖಾನೆ ಇದೆ ಇಲ್ಲಿ? ಇಲ್ಲ.
ಇಲ್ಲ ಸರ್, ಇಲ್ಲಿ ಮಾರ್ಕೆಟ್ ಅಲ್ಲಿ ಇಲ್ಲ ಸರ್. ಅದನ್ನ ವ್ಯವಸ್ಥೆ ಮಾಡ್ಕೊಡ್ತಾರೆ ಅವ್ರಿಗೆ.
ಎಷ್ಟು ಟಾಯ್ಲೆಟ್ ಇದೆ? ಹೆಣ್ಮಕ್ಳಿಗೆ ಎಷ್ಟಿದೆ, ಗಂಡ್ಮಕ್ಳಿಗೆ ಎಷ್ಟಿದೆ?
ಸರ್, ಲೇಡೀಸ್ ಒಂದಿದೆ, ಲೇಡೀಸು
ಮಾಡ್ಕೊಡ್ತಾರೆ.
ಸರ್ ನಮಸ್ಕಾರ.
ಮಾರ್ಬೇಕಾದ್ರೆ ಗಲೀಜ್ ಬಿಡ್ತಾರೆ, ಒಂದು ಕವರ್ ಹಾಕೊಂಡು ಎತ್ಕೊಂಡು ಹೋಗ್ಬೇಕು. ನೀನು ಬಿಸಾಕ್ ಹೋಗೋದಲ್ಲ ಇಲ್ಲಿ.
ಹೊಡಿತೇವ್ರಿ ಅವ್ರು.
ಎಲ್ಲ ತಗೊಂಡು ಹೋಗ್ಬೇಕು ತಾವೇ.
ನಾವು ಮಾಡಕ್ ಸರ.
ಡಬ್ಬ ಎಲ್ಲಿದೆ?
ಅಲ್ಲ, ಇವ್ರೇ.
ಎಲ್ಲ ಗಲೀಜ್ ಮಾಡ್ತಾ
ನಾವು ಮಾಡೋ ಸರ, ಇಲ್ಲಿ ಲಾಸ್ಟ್ ಮತ್ತೆ ತಗೊಂಡ್ ಮಾರ್ತಾರಲ್ರಿ ಅವ್ರು, ಹಂಗೆ ಬಿಟ್ಟು ಹಂಗೆ ಹೋಗಿರ್ತಾರೆ. ನಾವು ಖಾಲಿ ಅಂದ್ಮೇಲೆ ಹತ್ತುವರೆ ಮಟ ಮಾರ್ತಾರೆ ಇಲ್ಲಿ.
ನೀನು ಎಲ್ಲಿಂದ ಎತ್ಕೊಂಡ್ಬರ್ತೀಯ?
ಅವ್ರು ಹಣಮಿಂದ ಬರ್ತಾರೆ, ಹಳ್ಳಿಯಿಂದ ಅಂತ.
ಯಾರು ಕೊಡ್ತೀಯ?
ಯಾರು ಬಂದ್ರೆ ಸುಮ್ ಕೊಡ್ತಾರೆ ಡೈರೆಕ್ಟ್.
ನೀನೇ ಡೈರೆಕ್ಟ್ ಮಾಡ್ತೀಯಾ?
ಗಳಿಗೆ ಮಾರ್ತೀಯ?
ಹೋಲ್ಸೇಲ್ ಮಾರ ಹೋಲ್ಸೇಲ್ ಮಾರೋರಿಗೆ ಕೊಡ್ತಾರೆ ಸರ್.
ನೀನು ಅದನ್ನ ಕೇಳ್ತಿರೋದು, ಯಾರು ಕೊಡ್ತೀಯ?
ಏಜೆಂಟ್ ಕೊಡಲ್ಲ ನೀನು, ನೀನೇ ಪಬ್ಲಿಕ್ ಮಾಡ್ತೀಯ.
ಎಲ್ಲಾರು ನೂರು ಐವತ್ತು ಬೇಕಾದ್ರೆ ಅವ್ರು ಕೊಡ್ತಾರೆ ರೊಕ್ಕ ಇಸ್ಕೊಂತಾರೆ ಇಲ್ಲೇ. ಅವ್ರು ಇಲ್ಲಿ ಹಚ್ಚಿ ಮಾರ್ತಾರಲ್ರಿ, ಹೋಗಿ ಬರ್ತಾರೆ ಅವ್ರು. ಹಂಗೆ ಬಿಟ್ಬಿಟ್ಟು ಮತ್ತೆ ಬೆಳಿಗ್ಗೆ ಕಸ ಹೊಡ್ಲಿ ಯಾರಲ್ರಿ.
ನೀನ್ ಹೇಳ್ಬೇಕು, ನಿನ್ ಕೆಲಸ ಮುಗ್ದೋಗುತ್ತೆ, ಬಿಟ್ಟೋಗುತ್ತೆ. ನೀನ್ ಹೇಳ್ಬೇಕು ಎಲ್ಲ.
ಅವ್ರಿಗೆ ಲಾಸ್ಟ್ ಒಂದು ಕೊತ್ತಂಬರಿ ಎರಡು ಕೊತ್ತಂಬರಿ ಕೊಟ್ಟಿರ್ತಾರೆ, ಸುಮ್ಮ ಬರ್ತಾರೆ ಸರ್ ಅವ್ರು.
ನಮ್ದು ಕಲ್ಯಾಣ, ಇದು ನಮ್ಮ ಮಾರ್ಕೆಟ್ ಅಲ್ವಾ? ನಾವೇ ಕ್ಲೀನ್ ಇಟ್ಕೋಬೇಕು. ಅವರು ಮಾಡ್ಬೇಕು ಕ್ಲೀನು. ನಾವು ಸ್ವಲ್ಪ ಈಗ ಬಿಸಾಕಿ ಅಲ್ಲೇ ಹೋಗೋ ಬದಲು ದುಡ್ಡು ಬಂದ ತಕ್ಷಣ ಜೋಬಿಗೆ ಹಾಕೊಂಡು ಬಿಸಾಕೋದಾಗಲ್ಲ, ಸ್ವಲ್ಪ ತಗೊಂಡು ಅಲ್ಲೆಲ್ಲ ಕ್ಲೀನ್ ಮಾಡ್ಬೇಕು. ಅವಾಗಿದ್ದು ನಿಮಗೂ ಚೆನ್ನಾಗಿರುತ್ತೆ. ಈ ಮಳೆಗಳೆ ಬಂದು ಗಾಳಿ ಗಲೀಜೆಲ್ಲ ಆದರೆ ತೊಂದರೆ ಆಗಲ್ವಾ? ಎಲ್ರಿಗೂ ಒಂದು ಟಾಯ್ಲೆಟ್ ಒಂದು ನಡೀತು. ಅದು ಅದು ಅದು
ಎರಡು ಎರಡು ಮಾರ್ಕೆಟ್ ಸೇರಿ.
ಟೋಟಲ್ ಮಾರ್ಕೆಟ್ ಫೀ ಎಷ್ಟು ಕಲೆಕ್ಟ್ ಆಗುತ್ತೆ?
ಸರ್, ಈಗ ಆಲ್ರೆಡಿ ಕಲೆಕ್ಷನ್ ಆಗಿದ್ದು ಮೂರು ಕೋಟಿ.
ಹಾ, ಮಾರ್ಕೆಟ್ ಫೀ ಟೋಟಲ್.
ಈಗ ಸರ್, ಅಪ್ ಟು ಫೆಬ್ರವರಿ, ಜನವರಿ ಮೂವತ್ತೊಂದು.
ಚೆಸ್ಸು ಎಲ್ಲ ಸೇರಿಸಿ.
ಎಲ್ಲ ಸೇರಿ.
ಏನು ಕೋಟಿ ರೈತ ಮೂರು ಕೋಟಿ ಸಂಪಾದನೆ ಮಾಡ್ತೀವಿ. ಏನು ಸಂಪಾದನೆ ಮಾಡಿ ಏನು ಮಾಡ್ತಾ ಇದ್ದಾರೆ? ಏನು ಮೂಲಭೂತ ತೋರಿಸಿ ನಮ್ಗೆ ಮೂಲಭೂತ ಸೌಕರ್ಯ ಅಂತ.
ಕಳೆದ ಎರಡು ವರ್ಷ ಮೂರು ವರ್ಷದಿಂದ.
ಇವಾಗ ಬರ್ತಾ.